ನಮಸ್ಕಾರ ವೀಕ್ಷಕರೇ. ನಾಲತ್ವಾಡ್ ಆಸರೆ ಮನೆಗಳ ನಿರ್ಮಾಣದ ಹೆಸರಿನಲ್ಲಿ ಜಿಪಿಎಸ್ ಮಾಡಿಸಿಕೊಡುವ ಆಶೆ ಆಮಿಷ ಒಡ್ಡಿ ತಮ್ಮಿಂದ ಹಣ ಸುಲಿಗೆ ಮಾಡುವ ಮಧ್ಯವರ್ತಿಗಳಿಂದ ದೂರವಿರಿ ಎಂದು ಸಾಬೂನು ಹಾಗೂ ಮಾರ್ಜಕ ನಿಗಮದ ಅಧ್ಯಕ್ಷರು ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಇಲ್ಲಿಯ ಪಟ್ಟಣ ಪಂಚಾಯತ ಸಭಾಭವನದಲ್ಲಿ 2018-19ನೇ ಸಾಲಿನ ಡಾ.ಬಿ.ಆರ್. ಅಂಬೇಡ್ಕರ್ ವಸತಿ ಯೋಜನೆ ಎಸ್ಸಿ ಹಾಗೂ ಎಸ್ಟಿ ಫಲಾನುಭವಿಗಳಿಗೆ ಮನೆ ನಿರ್ಮಾಣದ ಆದೇಶ ಪತ್ರಗಳ ವಿತರಣಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ತಾವು ಹಣ ನೀಡಿ ಬೇರೊಬ್ಬರಿಂದ ಆದೇಶ ಪತ್ರಗಳನ್ನು ಪಡೆಯಬಾರದು ಎನ್ನುವ ಉದ್ದೇಶದಿಂದ ತಮಗೆ ನೇರವಾಗಿ ಪತ್ರಗಳನ್ನು ನೀಡಿದ್ದೇವೆ. ಎಲ್ಲರೂ ಕಡ್ಡಾಯವಾಗಿ ಮನೆ ನಿರ್ಮಿಸಿಕೊಂಡು ಸರ್ಕಾರದ ಯೋಜನೆಯನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ಎಲ್ಲೋ ಯಾರದೋ ಸ್ಥಳದಲ್ಲಿ ಜಿಪಿಎಸ್ ಮಾಡಿಸಿ ಕೇವಲ ಒಂದೇ ಬಿಲ್ ಪಡೆದರೆ ಇನ್ನುಳಿದ ಬಿಲ್ ತಮ್ಮ ಕೈ ಸೇರುವ ಕಠಿಣ ಎನ್ನುವ ಅಂಶ ಗಮನದಲ್ಲಿಟ್ಟುಕೊಂಡು ಅಧಿಕೃತವಾಗಿ ಮನೆ ನಿರ್ಮಿಸಿಕೊಳ್ಳಿ ಎಂದರು. ಕಾಂಗ್ರೇಸ್ ಸರ್ಕಾರದ ಅವಧಿಯಲ್ಲಿ ತಮಗೆ ನೀಡಲಾದ ಮನೆಗಳ ಅನುದಾನ ಬಿಡುಗಡೆಯಾಗಿದೆ. ಕಾಂಗ್ರೇಸ್ ಸರ್ಕಾರ ಈಗಾಗಲೇ ನೀಡುತ್ತಿರುವ ಗ್ಯಾರಂಟಿ ಯೋಜನೆಗಳ ಲಾಭ ಪಡೆಯುತ್ತಿದ್ದಿರಿ. ನಮ್ಮ ಸರ್ಕಾರವನ್ನು ಟೀಕಿಸುವವರ ಮಾತಿಗೆ ಕಿವಿಗೊಡಬೇಡಿ. ಮುಂದಿನ ದಿನಗಳಲ್ಲೂ ಕಾಂಗ್ರೇಸ್ ಬೆಂಬಲಿಸಿದರೆ ಇನ್ನೂ ಉತ್ತಮ ಜನಪರ ಯೋಜನೆಗಳನ್ನು ನಾವು ಜಾರಿಗೆ ತರುತ್ತೇವೆಂದರು. ಸಭೆಯಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್, ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡ್, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ Prithviraj Nadagouda, CO Iranna Konnur, doctor SB Ganganagoud, Amarappa Siri, Muttu Gorbal, Sanganna Baraddi, Babu Kshatri, Ramesh Alkoppar, Allabaksh Mulimani, Sharanabasappa Ilkal ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Abdul Razak Rakkasagi, MD YouTube channel, Nalatwad.
ಬರೇ ಹಾಳಿ ಮೇಲೆ ಹೆಸರು ಬರೆಯೋದು ಸರಿಯಲ್ಲ. ಆದೇಶ ಪತ್ರವನ್ನು ಕೊಡೋದು ಬಹಳ ಮಹತ್ವ. ಯಾವುದೂ ಇಲ್ಲಾರ್ದೆ ಚುನಾವಣೆ ಬಂದ ಸಂದರ್ಭದಲ್ಲಿ ಒಂದು ತಿಂಗಳ 2 ತಿಂಗಳಲ್ಲಿ ರಾತ್ರಿ ಹಗಲಿ ಕೂತು 200 ಮನೆ ತಂದೀವಿ ಅಂತ ತಿಳ್ಕೊಂಡು ರಾತ್ರಿ ಹಗಲಿ ಕೂತು ಲಿಸ್ಟ್ ಮಾಡಿದ್ವಿ. ನನ್ನ ಮ್ಯಾಳಿಗೆ ಮೇಲೆ ನಿಮ್ಮ ಮ್ಯಾಳಿಗೆ ಮೇಲೆ ಫೋಟೋ ತಗೊಂಡ್ರು ಕೆಲವು. ನಾವು ರಾಜಕೀಯ ಉದ್ದೇಶಕ್ಕಾಗಿ ಮಾಡೋದಿಲ್ಲ. ಏನ್ ಮಾಡಿದ್ರು ಇದು ನಿಮ್ ತಲೆಯಾಗಿರ್ಲಿ. ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಡವರ ನೆರವಿಗೆ ಬರುವಂತ ಸರ್ಕಾರ. ಓಟಿನ ಮುಖ ನೋಡೋದಿಲ್ಲ. ನಾನಿದ್ದಾಗ ಅವಾಗ ಹಿಂದೆ ಈ ತಾಲೂಕದಲ್ಲಿ 8,500 ಮನೆ ಕೊಟ್ಟಿದ್ದೀನಿ. ಎಷ್ಟು ಕೊಟ್ಟಿದ್ದೀನಿ? 8,500 ಮನೆ ಕೊಟ್ಟಿದ್ದೀನಿ. ಇತಿಹಾಸ ಅದು. ಇವರು ಬಂದ ಮೇಲೆ ಹೆಸರಿಗೆ ಬರೀ ಕಾಗದ ಚುನಾವಣೆ ಬಂದಾಗ ಕಾಗದ ಮೇಲೆ ಬಂದು ಅದು ಯೋಗ್ಯ ಇದ್ದವನೇನೋ ಬಿಟ್ಟವನೇನೋ ಕಾರ್ಯಕರ್ತ ಅದು ಅಂತ ಹೇಳಿ ಪಟ್ಟಿ ಮಾಡ್ಕೊತ ಕೂತಿದ್ರು. 1 ರೂಪಾಯಿ ಹಣ ಬಿಡುಗಡೆ ಇಲ್ಲ, ಆದೇಶ ಪತ್ರ ಇಲ್ಲ, ಹಣ ಬಿಡುಗಡೆ ಇಲ್ಲ. ಈಗ ಇದು ಬಿಡುಗಡೆ ಆಗಿದೆ. ಒಳ್ಳೆ ಮನೆ ಕಟ್ಕೊಳ್ರಿ. ಜನ ಇದು ದುಡ್ಡು ಕೊಡೋದಕ್ಕಪ್ಪ, ನೀವು ಹಸನಾದಂತ ಮನೆಯಲ್ಲಿ ಬಾಳ ಮಾಡಬೇಕು. ನೀವು ಕೂಡ ಬೇರೆಯವರ ಜೊತೆ ಸರಿಸಮಾನವಾಗಿ ನಾನು ಜೀವನವನ್ನು ಸಾಗಿಸ್ತಾ ಇದ್ದೀನಿ ಅಂತ ನೆಮ್ಮದಿ ನಿಮಗೆ ಬರಬೇಕು. ನೀವು ಈ ದುಡ್ಡು ತಗೊಂಡು ಅದಕ್ಕೆ ಖರ್ಚು ಮಾಡಿ ನಾಳೆ ದಿವಸ ಏನಪ್ಪಾ ಅಂದ್ರೆ ಸುಣ್ಣ ಬಣ್ಣ ಹಚ್ಚಿ ಎರಡು ಇದನ್ನು ಮಾಡಿ ನನಗೆ ಬಿಲ್ ಕೊಡ್ರಿ ಅಂತಂದ್ರೆ ನಿಮಗೆ ಇದು ಒಮ್ಮೆ ಮನೆ ಪಡೆದಿರಲ್ಲ, ಇನ್ನು 20 ವರ್ಷ ನಿಮ್ಗೆ ಯಾರಿಗೂ ಮನೆ ಬರೋದಿಲ್ಲ, ಒಂದು ತಲೆಮಾರು ಮನೆ ಬರೋದಿಲ್ಲ. ಅದಕ್ಕೆ ಯಾವ ಉದ್ದೇಶಕ್ಕೆ ಕೊಟ್ಟಿದೆ ಆ ಉದ್ದೇಶವನ್ನ ಈಡೇರಿಸ್ರಿ ಮತ್ತು ಆ ಹಣವನ್ನ ಪಡೀರಿ. ಮತ್ತು ಯಾರಿಗೆ ಕೂಡ ಹೇಳ್ತೇನೆ ಬಹಿರಂಗವಾಗಿ, ಯಾರಿಗೆ ಕೂಡ ನೀವು 1 ರೂಪಾಯಿ ಕೊಡ್ತಕ್ಕದ್ದಲ್ಲ, 1 ರೂಪಾಯಿ ಲಂಚವನ್ನು ಕೂಡ ಕೊಡೋ ಅವಶ್ಯಕತೆ ಇಲ್ಲ. ನೀವು ಕೊಟ್ರೆ ತಪ್ಪಸಸ್ತರು ನೀವು. ಅಪ್ಪಾಜಿಗೆ ಇವತ್ತು ಆ ಪರಿಸ್ಥಿತಿ ಬಂದಿಲ್ಲ, ಮುಂದೆ ಬರೋದಿಲ್ಲ, ಹಿಂದೂ ಬಂದಿಲ್ಲ, ಇವತ್ತು ಬಂದಿಲ್ಲ. ಇದನ್ನ ನೆನ್ಪಿಟ್ಕೊಳ್ರಿ. ನೀವು ಯಾರಾದರ ಕಡೆ ಬಡವರ ಕಾರ್ಯಕ್ರಮದಲ್ಲಿ ರೊಕ್ಕ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿಲ್ಲ, ಬರೋದಿಲ್ಲ. ಅದಕ್ಕೆ ನೀವೆಲ್ಲ ಏನಪ್ಪಾ ಅಂದ್ರೆ ಯಾರಿಗೂ 1 ರೂಪಾಯಿ ಕೊಡದೆ ಏನಾದರೂ ತೊಂದರೆ ಬಂದ್ರೆ ನೇರವಾಗಿ ಇಲ್ಲಿರುವಂತ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಇಲ್ಲೇ ಪೃಥ್ವಿ ದಣಿಯರಿದ್ದಾರೆ, ಏನಾದರೂ ತೊಂದರೆ ಆದ್ರೆ ಅವ್ರಿಗೆ ಹೇಳ್ರಿ. ಸದಸ್ಯರಿದ್ದಾರೆ, ಗಡ್ಡಿ ಡಾಕ್ಟರ್ ಇದ್ದಾರೆ, ಯಾರ ಸಮಸ್ಯೆಗಳು ಬಂದ್ರೆ ಹೇಳ್ರಿ, ಕೂಡಲೇ ನಿಮ್ದು ಸರಿಪಡಿಸಿ ನಿಮ್ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇಷ್ಟೇ ಹೇಳ್ತೀನಿ, ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಅದಕ್ಕೆ 5 ಮಂದಿಗೆ ಸಾಂಕೇತಿಕವಾಗಿ ನಾನು ಕೊಡ್ತೇನೆ. ಮುಂದೆ ನಿಮ್ಗೆಲ್ಲ ಏನಪ್ಪಾ ಅಂದ್ರೆ ಎಲ್ಲ ಮೆಂಬರ್ಸ್ ಕೂಡಿ ನಿಮಗೆ ಪತ್ರ ಕೊಡ್ತಾರೆ.
ರೇಣುಕಾ ರಮೇಶ್ ತಿರ್ಮುಖಿ.
ಬರ್ರಿ, ಕೊಡು, ಬರ್ರಿ ಬರ್ರಿ ಉಪಾಧ್ಯಕ್ಷ, ನೀವು ಇಬ್ರು ಬರ್ರಿ. ಹಿಡ್ಕೋ. ಈ ರೊಕ್ಕದಾಗ 1 ರೂಪಾಯಿ ನೀವು ಯಾರ ಗಂಡು ಮಕ್ಕಳು ನಿಮ್ ತಲೆನ ಕೂತಾಕ್ತೀನಿ.
ಇಲ್ಲಿ ನೋಡ್ರಿ,
ಮತ್ತೆ ಮನಿ ಕಟ್ರಿ.
ಅಲ್ಲೇ ನಿಂದ್ರ.